ಎಲ್ರಿಗೂ ನಮಸ್ಕಾರ. ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇರುವಂತ ವಿಚಾರ ಏನು ಅಂತ ಹೇಳೋದಾದ್ರೆ, ಈ ಹಿಂದೆ ನಾವು ಪೌತಿ ಖಾತೆಗೆ ಸಂಬಂಧಿಸಿದಂತೆ ವಿಡಿಯೋನ ಮಾಡಿ youtube ನಲ್ಲಿ ಅಪ್ಲೋಡ್ ಮಾಡಿದ್ವಿ. ಕೆಲವು ವೀಕ್ಷಕರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೇಳಿದ್ರು. ಅವರು ಕೇಳೋದು ಏನಪ್ಪಾ ಅಂತ ಹೇಳೋದಾದ್ರೆ, ಜಂಟಿ ಖಾತೆ ಮತ್ತೆ powti khate ಇವೆರಡಕ್ಕೂ ಇರುವಂತ ವ್ಯತ್ಯಾಸ ಏನು ಅಂತ ಕೇಳಿದರೆ, ಅದ್ರ ಬಗ್ಗೆ ನಾನು ಇಂದಿನ ಸಂಚಿಕೆಯಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈಗ ನಾವು ಮೊದಲನೇದಾಗಿ ಜಂಟಿ ಖಾತೆ ಮತ್ತೆ powti khate ಅನ್ನೋದ್ರ ಬಗ್ಗೆ ನಾವು ಮೊದಲನೇದಾಗಿ ತಿಳ್ಕೊಳ್ಬೇಕಾಗಿರೋ ವಿಚಾರ ಏನು ಅಂತ ಹೇಳೋದಾದ್ರೆ, ಜಂಟಿ ಖಾತೆ ಮತ್ತೆ powti khate ಎಂದ್ರೇನು ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ನಾವು ಅರ್ಥನ ತಿಳ್ಕೊಳ್ಬೇಕು. powti khate ಅಂತ ಅಂದ್ರೆ ಜಮೀನಿನ ಮಾಲೀಕ ಯಾರಿರ್ತಾರೆ, ಆತ ಮರಣ ಹೊಂದಿದ ನಂತರ ಆತನ ವಂಶಾವಳಿಯ ಪತ್ರದಲ್ಲಿರುವ ವಾರಸುದಾರರ ಹೆಸರುಗಳೇ ಖಾತೆ ವರ್ಗಾವಣೆ ಆಗೋದನ್ನ ನಾವು powti khate ಅಂತ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಜಂಟಿ ಖಾತೆ ಅಂದ್ರೆ ಏನು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಜಂಟಿ ಖಾತೆ ಅಂದ್ರೆ ಜಮೀನಿನ ಮಾಲೀಕ ಮರಣ ಹೊಂದಿದ ನಂತರ ಆತನ ಎಲ್ಲಾ ವಾರಸುದಾರರು ಅಂದ್ರೆ ಹೆಂಡತಿ, ಮಕ್ಕಳು ಮತ್ತೆ ಗಂಡು ಮಕ್ಕಳಿರ್ಬೋದು, ಹೆಣ್ಣು ಮಕ್ಕಳಿರ್ಬೋದು, ಅವರೆಲ್ಲರನ್ನೂ ಸೇರಿಸಿ ಖಾತೆಯಲ್ಲಿ ಅಂದ್ರೆ ಪಹಣಿಯಲ್ಲಿ ನಮೂದು ಮಾಡುವುದಕ್ಕೆ ಜಂಟಿ ಖಾತೆ ಅಂತ ಹೇಳ್ಬೋದು. ಕೆಲವೊಂದು ಬಾರಿ powti ಖಾತೆಗೆ ನಾವು ಅರ್ಜಿಯನ್ನು ಸಲ್ಲಿಸುವ ಸಮಯದಲ್ಲಿ ಏನು ತಾಯಿ ಮತ್ತೆ ಮಕ್ಕಳು ಇರ್ತಾರೆ, ಪತಿ ಮರಣ ಹೊಂದಿರ್ತಾನೆ, ಮಾಲೀಕ ಮರಣ ಹೊಂದಿರ್ತಾನೆ. ಅಂತ ಸಮಯದಲ್ಲಿ ಮಕ್ಕಳುಗಳು ನಮ್ಗೆ ಜಂಟಿ ಖಾತೆ ಬೇಡ, ನಮ್ಮ ತಾಯಿ ಹೆಸರಿಗೆ ಒಬ್ಬರ ಹೆಸರಿಗೆ ಮಾತ್ರ ಖಾತೆ ವರ್ಗಾವಣೆ ಆಗ್ಲಿ ಅಂತ ಹೇಳಿ ಅವ್ರೇನಾದ್ರೂ ಒಂದು ಒಪ್ಪಿಗೆ ಪತ್ರ ಕೊಟ್ಟಂತ ಸಮಯದಲ್ಲಿ ಒಬ್ಬರ ಹೆಸರಿಗೆ ಖಾತೆ ವರ್ಗಾವಣೆ ಆಗ್ತದೆ. ಇಲ್ಲ ಅಂತ ಅಂದ್ರೆ ಏನು ಮೂಲ ಮಾಲೀಕ, ಏನು ಆಸ್ತಿಯ ಮಾಲೀಕ ಮರಣ ಹೊಂದಿರ್ತಾನೆ, ಆ ಮಾಲೀಕನ ಎಲ್ಲಾ ವಾರಸುದಾರರ ಹೆಸರುಗಳು ಜಂಟಿಯಾಗಿ ಪಹಣಿ ಕಾಲಂನಲ್ಲಿ ನಮೂದು ಆಗ್ತವೆ. ಈ ರೀತಿಯಾಗಿ ನಾವು ಜಂಟಿ ಖಾತೆ ಮತ್ತು powti khate ಬಗ್ಗೆ ತಿಳ್ಕೊಳ್ಬೋದು. ಈಗ ಜಂಟಿ ಖಾತೆ ಮತ್ತೆ powti ಖಾತೆಯ ವ್ಯತ್ಯಾಸನ ನಾನೀಗ ಕ್ರಮ ಸಂಖ್ಯೆಯಲ್ಲಿ ತಮ್ಮ ಮುಂದೆ ತಿಳಿಸ್ಕೊಡ್ತೀನಿ. ಏನು powti khate ಅಂದ್ರೆ ಮೊದಲನೇದಾಗಿ ಏನು ಜಮೀನಿನ ಮಾಲೀಕ ಮರಣ ಹೊಂದಿದ ನಂತರ ಆತನ ವಾರಸುದಾರರ ಹೆಸರುಗಳಿಗೆ ಖಾತೆ ವರ್ಗಾವಣೆ ಆಗ್ತದೆ. ಇದನ್ನ ನಾವು powti khate ಅನ್ಬೋದು. ಇನ್ನ ಜಂಟಿ ಖಾತೆ ಅಂತ ಹೇಳೋದಾದ್ರೆ ಏನು ಮೂಲ ಮಾಲೀಕ, ಆಸ್ತಿಯ ಮಾಲೀಕ ಏನು ಮರಣ ಹೊಂದಿರ್ತಾನೆ, ಆತನ ಎಲ್ಲಾ ವಾರಸುದಾರರುಗಳನ್ನ ಪಹಣಿಯಲ್ಲಿ ನಮೂದು ಮಾಡ್ತಾರೆ. ಅಲ್ಲಿ ನಾವು ಇದನ್ನ ಜಂಟಿ ಖಾತೆ ಅಂತ ಹೇಳ್ಬೋದು. ಮತ್ತೆ ಮೂರನೇದಾಗಿ ಹೇಳೋದಾದ್ರೆ ಪೌತಿ ಖಾತೆಯಲ್ಲಿ ವಾರಸುದಾರರು ಎಲ್ಲರನ್ನ ಸೇರಿಸಿ ಪೌತಿ ಖಾತೆಯನ್ನ ಮಾಡ್ತಾರೆ. ಪ್ರಮುಖವಾಗಿ ಇಲ್ಲಿ ವಂಶಾವಳಿ ಪತ್ರದಲ್ಲಿ ಏನು ವಾರಸುದಾರಗಳನ್ನ ಹೆಸರುಗಳನ್ನ ನಮೂದು ಮಾಡ್ತಾರೆ, ಎಲ್ಲಾ ವಾರಸುದಾರರುಗಳನ್ನ ಪೌತಿ ಖಾತೆಯಲ್ಲಿ ನಮೂದು ಮಾಡ್ತಾರೆ. ಮತ್ತೆ ಜಂಟಿ ಖಾತೆಯಲ್ಲಿ ಮೂಲ ಮಾಲೀಕ ಮರಣ ಹೊಂದಿದ ನಂತರ ವಂಶಾವಳಿಯಲ್ಲಿ ಎಷ್ಟು ಜನ ಇರ್ತಾರೆ ಎಲ್ಲರನ್ನು ಕೂಡ ಈ ಜಂಟಿ ಖಾತೆಯಲ್ಲಿ ನಮೂದು ಮಾಡ್ತಾರೆ. ಒಂದು ವೇಳೆ ಆಸ್ತಿಯ ಮಾಲೀಕ ಬದುಕಿದಂತ ಸಂದರ್ಭದಲ್ಲಿ ಆತನ ಸ್ವಯಾರ್ಜಿತ ಆಸ್ತಿ ಆಗಿದಂತ ಸಮಯದಲ್ಲಿ ಆತ ಅವನಿಗೆ ಯಾರಿಗೆ ಆ ಆಸ್ತಿಯನ್ನ ಕೊಡಬೇಕು ಅಂದ್ರೆ ವರ್ಗಾವಣೆ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಅಂತ ಸಮಯದಲ್ಲಿ ಒಬ್ಬ ವ್ಯಕ್ತಿಗಾರು ವರ್ಗಾವಣೆ ಮಾಡ್ಬೋದು, ಇಲ್ಲ ಅದಕ್ಕಿಂತ ಹೆಚ್ಚಿನ ವ್ಯಕ್ತಿಗಳಿಗೆ ಬೇಕಾದ್ರೂ ಖಾತೆಯನ್ನ ವರ್ಗಾವಣೆ ಮಾಡಬಹುದಾಗಿದೆ. ಈಗ ನಾವು ಇಲ್ಲಿವರೆಗೂ ಜಂಟಿ ಖಾತೆ ಮತ್ತೆ ಪೌತಿ ಖಾತೆ ವ್ಯತ್ಯಾಸದ ಬಗ್ಗೆ ತಿಳ್ಕೊಂಡ್ವಿ. ಈಗ ಜಂಟಿ ಖಾತೆ ಮತ್ತೆ ಪೌತಿ ಖಾತೆಯಲ್ಲಿ ಪ್ರಮುಖ ಅಂಶಗಳನ್ನ ನಾವು ಗಮನಿಸೋದಾದ್ರೆ, ಈ ಹಿಂದೆ ಹೇಳಿದಾಗೆ ಪೌತಿ ಖಾತೆಯಲ್ಲಿ ವಂಶಾವಳಿಯಲ್ಲಿರುವ ಎಲ್ಲಾ ಸದಸ್ಯರುಗಳನ್ನ ಒಟ್ಟುಗೂಡಿಸಿ ಪೌತಿ ಖಾತೆಯನ್ನ ಮಾಡ್ತಾರೆ. ಒಂದು ವೇಳೆ ಆಸ್ತಿಯ ಮಾಲೀಕ ಮರಣ ಹೊಂದಿದ್ದು, ಆತನ ಹೆಂಡತಿ ಇದ್ದು, ಮಕ್ಕಳುಗಳು ಕೂಡ ಇದ್ದು, ಮಕ್ಕಳುಗಳು ಒಪ್ಪಿಗೆ ಪತ್ರವನ್ನ ಕೊಟ್ಟಂತ ಸಮಯದಲ್ಲಿ ಒಬ್ಬರ ಹೆಸರಿಗೆ ಖಾತೆಯನ್ನ ವರ್ಗಾವಣೆ ಮಾಡಬಹುದು. ಉದಾಹರಣೆಗೆ ಸುರೇಶ ಅನ್ನೋ ಯಾರೊಬ್ಬ ವ್ಯಕ್ತಿ ಇರ್ತಾನೆ, ಆತ ಆಸ್ತಿಯ ಮಾಲೀಕನಾಗಿರ್ತಾನೆ. ಅನಿರೀಕ್ಷಿತವಾಗಿರ್ಬೋದು, ಇಲ್ಲ ವಯೋಸಹಜ ಕಾಯಿಲೆಗೆ ತುತ್ತಾಗಿ ಮರಣ ಹೊಂದಿದಂತ ಸಂದರ್ಭದಲ್ಲಿ ಆತನ ಹೆಂಡತಿ ಯಾರೋ ಪಾರ್ವತಮ್ಮ ಅಂತ ಇರ್ತಾಳೆ. ಆ ಎಮ್ಮನಿಗೆ ಇಬ್ರು ಮಕ್ಕಳು ಇರ್ತಾರೆ. ಅಂತ ಸಮಯದಲ್ಲಿ ಏನು ಆಸ್ತಿಯ ಮಾಲೀಕ ಮರಣ ಹೊಂದಿದ ಸಂದರ್ಭದಲ್ಲಿ ವಂಶಾವಳಿನಲ್ಲಿ ಹೆಂಡತಿ ಮತ್ತೆ ಮಕ್ಕಳನ್ನು ಎಲ್ಲರನ್ನೂ ಸೇರಿಸಿ ವಂಶಾವಳಿಯನ್ನ ಮಾಡಿರ್ತಾರೆ. ಅಂತ ಸಮಯದಲ್ಲಿ ಏನು ಇಬ್ರು ಮಕ್ಳಿರ್ತಾರೆ, ಆ ಇಬ್ರು ಮಕ್ಕಳು ಒಪ್ಪಿಗೆ ಕೊಟ್ಟು, ಇಲ್ಲ ನಮ್ಮ ಹೆಸರುಗಳಿಗೆ ಖಾತೆ ವರ್ಗಾವಣೆ ಆಗೋದು ಬೇಡ, ನಮ್ಮ ತಾಯಿಯ ಹೆಸರಿಗೆ ಮಾತ್ರ ವರ್ಗಾವಣೆ ಆಗ್ಲಿ ಅಂತ ಒಪ್ಪಿಗೆ ಕೊಟ್ಟಂತ ಸಂದರ್ಭದಲ್ಲಿ ತಾಯಿ ಹೆಸರಿಗೆ ಮಾತ್ರ, ಒಬ್ಬರ ಹೆಸರಿಗೆ ಮಾತ್ರ ಪೌತಿ ಖಾತೆ ವರ್ಗಾವಣೆ ಆಗೋದನ್ನು ನಾವು ಇಲ್ಲಿ ಪ್ರಮುಖವಾಗಿ ಗಮನಿಸಬಹುದಾಗಿದೆ. ಮತ್ತೆ ಪೌತಿ ಖಾತೆನ ಏನಕ್ಕೋಸ್ಕರ ಮಾಡ್ತಾರೆ ಅಂತ ಹೇಳೋದಾದ್ರೆ, ಆಸ್ತಿಯನ್ನ ವರ್ಗಾವಣೆ ಮಾಡ್ಲಿಕ್ಕೆ ಮತ್ತೆ ಸರ್ಕಾರದಿಂದ ಸಿಗುವಂತ ಸರ್ಕಾರಿ ಸೌಲಭ್ಯಗಳನ್ನ ಪಡೆಯುವ ಸಲುವಾಗಿ ಈ ಪೌತಿ ಖಾತೆಯನ್ನ ಮಾಡ್ಕೊಳ್ತಾರೆ. ಏನು ಈ ಪೌತಿ ಖಾತೆ ಆದ ನಂತರ ಏನು ಆಸ್ತಿಯ ಮೂಲ ಮಾಲೀಕನ ವಾರಸುದಾರರಿರ್ತಾರೆ, ಅವರೆಲ್ಲರೂ ಕೂಡ ಒಪ್ಪಿಕೊಂಡು ವಿಭಾಗದ ಮೂಲಕ ಅಥವಾ ದಾನಪತ್ರವನ್ನ ಮಾಡಿಕೊಳ್ಳೋದ್ರ ಮೂಲಕ ಅವರ ಹೆಸರುಗಳಿಗೆ ಖಾತೆಯನ್ನ ವರ್ಗಾವಣೆ ಮಾಡ್ಕೋಬಹುದಾಗಿದೆ. ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾದ ವಿಚಾರ ಏನು ಅಂತ ಹೇಳೋದಾದ್ರೆ, ಜಂಟಿ ಖಾತೆನ ಯಾವ ಉದ್ದೇಶಕ್ಕಾಗಿ ಮಾಡ್ತಾರೆ ಅಂತ ಹೇಳೋದಾದ್ರೆ, ಆಸ್ತಿಯ ಮೂಲ ಮಾಲೀಕ ಮರಣ ಹೊಂದಿದಂತ ಸಂದರ್ಭದಲ್ಲಿ ಆತನ ವಾರಸುದಾರರು ಯಾರು ಇರ್ತಾರೆ ಅವರಲ್ಲಿ ಒಡಕು ಬರಬಾರ್ದು, ಕುಟುಂಬದಲ್ಲಿ ಗಲಾಟೆ ಗೊಂದಲಗಳು ಸೃಷ್ಟಿಯಾಗಬಾರ್ದು ಅನ್ನೋ ಕಾರಣದಿಂದ ಏನು ಮೂಲ ಮಾಲೀಕನ ಮರಣ ನಂತರ ಆತನ ಎಲ್ಲಾ ವಾರಸುದಾರಗಳಿಗೆ ಸಮನಾದ ರೀತಿಯಲ್ಲಿ ಆಸ್ತಿ ಹಂಚಿಕೆ ಆಗಲಿ ಅನ್ನೋ ಕಾರಣದಿಂದ ಎಲ್ಲರನ್ನು ಒಟ್ಟುಗೂಡಿಸಿ ಜಂಟಿ ಖಾತೆಯನ್ನ ಮಾಡೋದನ್ನು ನಾವು ನೋಡಬಹುದಾಗಿದೆ. ಇಲ್ಲಿವರೆಗೂ ನಾನು ಜಂಟಿ ಖಾತೆ ಮತ್ತೆ powti khate ಅನ್ನೋದ್ರ ಬಗ್ಗೆ ನನಗೆ ತಿಳಿದಿರುವಷ್ಟು ಮಾಹಿತಿನ ತಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಇನ್ನೂ ಹೆಚ್ಚಿನ ವಿಚಾರ ತಮ್ಗೇನಾದ್ರೂ ಬೇಕು ಅಂತ ಅನ್ಸಿದ್ರೆ ನನ್ನ youtube ಚಾನಲ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ಮಾಹಿತಿಯನ್ನ ಪಡ್ಕೊಳ್ಬೋದು. ಮತ್ತೆ ಇನ್ನು ಮುಂದಿನ ಸಂಚಿಕೆಯಲ್ಲಿ ಸ್ನೇಹಿತರುಗಳು ಎರಡಕ್ಕಿಂತ ಹೆಚ್ಚು ಜನ ಸೇರಿ ಆಸ್ತಿಯನ್ನ ಖರೀದಿಸಿ ಜಂಟಿಯಾಗಿ ಹೇಗೆ ಖಾತೆಯನ್ನ ಮಾಡಿಸ್ಕೊಳ್ಳುವಂಥದ್ದು, ಆಸ್ತಿಯನ್ನ ಖರೀದಿಸಬಹುದು ಅನ್ನೋ ವಿಚಾರವಾಗಿ ತಮ್ಮ ಮುಂದೆ ತಿಳಿಸ್ಲಿಕ್ಕೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಏನು ಇಲ್ಲಿವರೆಗೂ ಏನು ತಾವು ವಿಡಿಯೋನ ನೋಡಿದ್ರಿ, ಈ ವಿಡಿಯೋನ ಸಾಧ್ಯವಾದಷ್ಟು ಹೆಚ್ಚು ಜನ ರೈತರುಗಳಿಗೆ ಇದನ್ನ ಫಾರ್ವರ್ಡ್ ಮಾಡೋದ್ರ ಮೂಲಕ, ಅಂದ್ರೆ ಶೇರ್ ಮಾಡೋದ್ರ ಮೂಲಕ ವಿಷಯವನ್ನ ಹಂಚ್ಕೊಳ್ಳಿ. ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಬೆಂಬಲಿಸಿ ಅಂತ ಹೇಳಿ ಇಂದಿನ ಸಂಚಿಕೆಯನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.